Audio Jungle. Audio Jungle.
ಸಿಂಹಧ್ವನಿ ಪತ್ರಿಕಾ ಬಳಗದಿಂದ ಈ ದಿನ ಕಾರ್ಯಕ್ರಮ 14ನೇ ವರ್ಷದ ಏನು ಸಾಧನೆ ಹಾದಿಯಲ್ಲಿ ಅಂತ ಹೇಳಿ ಇಟ್ಕೊಂಡು ಈ ಸಿಂಹಧ್ವನಿ ಪತ್ರಿಕೆಯ ಸಂಪಾದಕರು ಮತ್ತು ಬಳಗದವರು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಈ ಮಹೋತ್ಸವದ ಕಾರ್ಯಕ್ರಮ ಅವ್ರನ್ನ ಅಭಿನಂದಿಸ್ತೇವೆ. ಜೊತೆಗೆ ಸಮಾಜ ಸೇವೆ ಮಾಡ್ತಾ ಮತ್ತೆ ಜನಾಂಗದ ಕೆಲವು ವ್ಯವಸ್ಥೆಗಳನ್ನ ಮಾಡ್ತಾ ಬಡ ಜನರಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಮತ್ತು ಈ ಭಾಗದ ಅಶೋತರ ಶೋಷಿತರ ವರ್ಗಕ್ಕೆ ಒಂದು ದಾನವನ್ನ ಮಾಡ್ತಾ ಮತ್ತು ಜೊತೆಗೆ ಅವರಿಗೆ ಸಹಾನುಭೂತಿ ವ್ಯಕ್ತಪಡಿಸಿ ಎಲ್ಲ ಅನುಕೂಲ ಕಾರ್ಯಗಳನ್ನು ಮಾಡಿಕೊಡ್ತಾ, ಸಣ್ಣ ಪುಟ್ಟದ ಅಂದ್ರೆ ಕೆಲವು ಬರ್ತವೆ, ಆರೋಗ್ಯ ವಿಮೆ ಇರ್ಬೋದು, ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಹಾಯವನ್ನು ಮಾಡ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ. ಅವರಿಗೆ ಈ ಸಮಯದಲ್ಲಿ ನಾನು ಅಭಿನಂದಿಸ್ತೇನೆ. ಜೊತೆಗೆ ಈ 14ನೇ ವರ್ಷದ ಈ ಶತಮಾನದ, ಸಾರಿ, ಈ ಶತಮಾನದ ಮುಂದಕ್ಕೆ ಅಭಿವೃದ್ಧಿ ಕೊಂಡೊಯ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡ್ತಿರೋ ಕೆಲಸಗಳು ಶ್ಲಾಘನೀಯ. ಅದರ ಪ್ರಯುಕ್ತ ಇವರನ್ನ ಅಭಿನಂದಿಸ್ತೇನೆ. ಸಿಂಹಧ್ವನಿ ಪ್ರಕಾಶ್ ಮತ್ತು ಬಳಗದವ್ರಿಗೆ ಎಲ್ಲರೂ ಒಳ್ಳೇದಾಗ್ಲಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಶ್ರೀಯುತ ರಾಜಶೇಖರ್ ಅವರು ಬಂದಿದ್ದಾರೆ, ನಮ್ಮ ಸಮುದಾಯದ ನಮ್ಮ ದೊಡ್ಡ ಯಜಮಾನರು. ಅವರು ಕೂಡ ಈ ಸಮಯದಲ್ಲಿ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಜೊತೆಗೆ ಜೊತೆಗೆ ನಮ್ಮ ನರಸಿಂಹಣ್ಣವರು ಬಂದಿದ್ದಾರೆ, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್, ಗುತ್ತಿಗೆದಾರರು, ಸಮಾಜ ಸೇವಕರು, ಅವ್ರನ್ನೂ ಕೂಡ ಈ ಸಮಯದಲ್ಲಿ ನಾನು ಅಭಿನಂದಿಸ್ತೇನೆ. ಜೊತೆಗೆ ಈ ಸಮಾರಂಭಕ್ಕೆ ನಮ್ಮ ಕೃಷ್ಣಪ್ಪನವರು ಬಂದಿದ್ದಾರೆ, ನಮ್ಮ ಹಾಸ್ಟೆಲ್ ಜ್ಯೋತಿಪಣ ಸಂಘದ ಹಾಸ್ಟೆಲ್ ನೋಡ್ಕೋತಾ ಇದ್ದಾರೆ. ಜೊತೆಗೆ ವಧುರಕ್ಷಣಾ ಕೇಂದ್ರದ ಅವರು ದೊಡ್ಡ ಬಿಂದು ಆಗಿದ್ದಾರೆ. ಅವರು ಕೂಡ ಈ ಸಮಯದಲ್ಲಿ ಅಭಿನಂದಿಸ್ತಾನೆ.